ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾಲ್ಕು ಸುಲಭವಾಗಿ ಮಾಡಬಹುದಾದಂಥ, ಸ್ವಲ್ಪ ಬೇಗನೆ ಮಾಡಬಹುದಾದಂಥ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದು ರಾಗಿ ಪುಟ್ಟು. ಈಗಾಗಲೇ ಅಕ್ಕಿ ಪುಟ್ಟು ಹೇಗೆ ಮಾಡೋದಂತ ತೋರಿಸಿದ್ದೇನೆ. ಅದರಲ್ಲಿ ಪುಟ್ಟುಗೆ ಹಿಟ್ಟು ಹೇಗೆ ಮಾಡೋದಂತನೂ ತೋರಿಸಿದ್ದೆ. ಆದರೂ ಕೂಡ ಅಂಗಡಿಯಲ್ಲಿ ಅಕ್ಕಿ ಹಿಟ್ಟು ಸಿಗ್ತದೆ ಪುಟ್ಟು ಮಾಡಲಿಕ್ಕೆ. ನಾನಿಲ್ಲಿ ಒಂದು ಕಪ್ ರಾಗಿ ಹಿಟ್ಟು, ಕಾಲು ಕಪ್ ಆಗುವಷ್ಟು ಪುಟ್ಟುಗೆ ಬಳಸುವಂಥ ಅಕ್ಕಿ ಹಿಟ್ಟನ್ನು ಹಾಕಿ ಮೂರು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾಗಬೇಕು ಅಷ್ಟೇ. ನಂತರ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಕಾಲು ಚಮಚ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನೀರನ್ನು ಹಾಕಬೇಕು. ನೀರು ಹಾಕುವಾಗ ಸ್ವಲ್ಪ ಸ್ವಲ್ಪನೇ ಸಿಂಪಡಿಸ್ಕೊಳ್ತಾ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಟ್ಟಾರೆ ಸುಮಾರು ಒಂದು ಮೂರನೇ ಕಪ್ ಆಗುವಷ್ಟು ನೀರನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೈಂಡಿಂಗ್ ಬರ್ತದ, ಅಂದರೆ ಕೈಯಲ್ಲಿ ಹೀಗೆ ಹಿಡ್ಕೊಂಡು ಮುಷ್ಟಿ ಮಾಡಿದರೆ ಅದು ನಿಲ್ಲಬೇಕು. ಹಾಗೆ ಆ ಹದಕ್ಕೆ ಬರೋ ತನಕ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬ ಮೆತ್ತಗೆ ಮಾಡಬಾರ್ದು. ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಪುಟ್ಟು ಮಾಡಲಿಕ್ಕೆ ಇರುವಂಥ ಸ್ಟೀಮರ್. ಈ ರೀತಿ ಒಂದು ಸಿಲಿಂಡರ್ ಇರ್ತದೆ, ಅದರ ಒಳಗಡೆ ಸಣ್ಣ ತಟ್ಟೆ ಹಾಕಿದ್ದೇನೆ, ಅದರ ಜೊತೆಗೆ ಬರುವಂಥದ್ದು. ಈಗ ಮೊದಲು ಎರಡರಿಂದ ಮೂರು ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನ ತುರಿನ ತಳಭಾಗದಲ್ಲಿ ಹಾಕಿದ್ದೇನೆ. ಅದ್ರ ಮೇಲ್ಗಡೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಂಥ ಪುಟ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು. ಒಂದು ಆರೇಳು ದೊಡ್ಡ ಚಮಚ ಆಗುವಷ್ಟು ಹಾಕ್ಕೊಳ್ಬೋದು. ಹೀಗೆ ಇದೇ ರೀತಿ ಮೊದಲು ಕಾಯಿ ತುರಿ, ಅದಾದ ನಂತರ ಪುಟ್ಟು ಹಿಟ್ಟನ್ನು ಹಾಕಿ ಲೇಯರ್ಸ್ ಮಾಡ್ಕೊಳ್ಬೇಕು. ಪುನಃ ನಾನು ಎರಡು ಮೂರು ದೊಡ್ಡ ಚಮಚ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿದ್ದೇನೆ. ಮತ್ತು ಪುನಃ ಪುಟ್ಟು ಹಿಟ್ಟು ಹಾಕಿದ್ದೇನೆ. ಮೇಲ್ಗಡೆ ಮತ್ತೆ ಹಸಿ ತೆಂಗಿನ ತುರಿ ಹಾಕ್ಕೊಳ್ಬೇಕು. ಈ ರೀತಿ ಮೂರು ಲೇಯರ್ ಹಸಿ ತೆಂಗಿನ ತುರಿ ಮತ್ತು ಎರಡು ಲೇಯರ್ ಪುಟ್ಟುವಿನ ಹಿಟ್ಟು ಹಾಕಿದ್ದೇನೆ. ಅದರ ಮುಚ್ಚಳನ ಮುಚ್ಚಬೇಕು. ಇದು ಪುಟ್ಟು ಸಿಲಿಂಡರನ್ನು ಇಟ್ಕೊಳ್ಬೇಕಾದಂಥ ಸ್ಟೀಮರ್. ಇದು ಚಂಬು ಶೇಪಲ್ಲಿ ಇರ್ತದೆ. ಅದಕ್ಕೆ ನೀರು ಹಾಕಬೇಕು. ನೀರು ತುಂಬ ಹಾಕಬೇಕಂತಿಲ್ಲ, ಒಂದು ಕಾಲು ಭಾಗ ಅಥವಾ ಒಂದು ಮೂರನೇ ಭಾಗ ಆಗುವಷ್ಟು ಹಾಕ್ಬೋದು. ನೀರಲ್ಲಿ ಕುದಿ ಬಂದಮೇಲೆ ಇದನ್ನ ಮೇಲ್ಗಡೆ ಇಟ್ಟು ಒಂದು ಆರರಿಂದ ಏಳು ನಿಮಿಷ ಮಧ್ಯಮ ಉರಿಯಲ್ಲಿ ಅದನ್ನ ಆ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು ಅಷ್ಟೇ. ಬಹಳ ಬೇಗ ಬೇಯ್ತದೆ, ಮಾಡೋದು ಕೂಡ ಬಹಳ ಸುಲಭ. ಪುಟ್ಟುವಿನ ಹಿಟ್ಟನ್ನು ರೆಡಿ ಮಾಡೋದು ಕೂಡ ಬಹಳ ಬೇಗ ಆಗ್ತದೆ. ಇದನ್ನು ನೀವು ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ಬೇಕು ಅಂತ ಹೇಳಿದಾಗ, ಇನ್ಸ್ಟೆಂಟಾಗಿ ಮಾಡಬೇಕು ಅಂತಿದ್ದಾಗ ಇದನ್ನ ಮಾಡ್ಕೊಳ್ಬೋದು. ಒಂದು ಐದು ನಿಮಿಷ ಅದನ್ನ ಸ್ಟೀಮರಲ್ಲಿ ಆ ಸಿಲಿಂಡರ್ನಲ್ಲೇ ತಣ್ಣಗಾಗಲಿಕ್ಕೆ ಬಿಟ್ಟು ನಂತರ ಇನ್ನೊಂದು ಕಡೆಯಿಂದ ಆ ಪುಟ್ಟು ಪಾತ್ರೆ ತಗೊಳ್ಳುವಾಗ ಅದ್ರ ಜೊತೆ ಒಂದು ಕಡ್ಡಿ ಬಂದಿರ್ತದೆ. ಆ ಕಡ್ಡಿಯಿಂದ ಇನ್ನೊಂದು ಕಡೆ ಹೀಗೆ ನಿಧಾನಕ್ಕೆ ತಳ್ಳಿದರೆ ಪುಟ್ಟು ಹೊರಗಡೆ ಬರ್ತದೆ. ಕಡಲೆ ಕರಿ ಜೊತೆ ಬಾಳೆಹಣ್ಣು ಜೊತೆ ತಿನ್ಬೋದು. ಕಡಲೆ ಕರಿನೇ ಬೇಕು ಅಂತಿಲ್ಲ, ಯಾವುದೇ ಕಾಳಿನ ಕರಿ ಜೊತೆ ನೀವು ಇದನ್ನ ಹಾಕ್ಕೊಂಡು ತಿನ್ಬೋದು. ಬಹಳ ರುಚಿಯಾಗಿರ್ತದೆ ಮತ್ತು ಬಹಳ ಹೆಲ್ದಿ ಕೂಡ. ರಾಗಿ ಹಿಟ್ಟಿನ ಪುಟ್ಟನ್ನ ಈ ರೀತಿ ಸುಲಭವಾಗಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಎರಡನೇ ರೆಸಿಪಿ ಯಾವುದು ಅಂತ ನೋಡೋಣ. ನಾನಿಲ್ಲಿ ಮಸಾಲೆ ಗೋಧಿ ರೊಟ್ಟಿ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೇನೆ.
ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಅರಿಶಿನ ಪುಡಿ, ಮುಕ್ಕಾಲು ಚಮಚ ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಗರಂ ಮಸಾಲೆ ಪುಡಿ, ಒಂದು ಸಣ್ಣಗೆ ಹೆಚ್ಚಿರುವ ಹಸಿಮೆಣಸು, ಎಂಟರಿಂದ ಹತ್ತು ಕರಿಬೇವಿನ ಎಲೆನ ಚೂರು ಮಾಡಿ ಹಾಕಬೇಕು. ಒಂದು ದೊಡ್ಡ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಬೇಕು. ಮೂರ್ನಾಲ್ಕು ದೊಡ್ಡ ಚಮಚ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕಬೇಕು. ಒಂದು ಹತ್ತು ಗೋಡಂಬಿನ ಆದಷ್ಟು ಸಣ್ಣಗೆ ಹೆಚ್ಚಿ ಹಾಕಬೇಕು. ಗೋಡಂಬಿ ಹಾಕದೇ ಇದ್ರೂ ನಡೀತದೆ, ಹಾಕಿದರೆ ತಿನ್ನುವಾಗ ಚೆನ್ನಾಗಿರ್ತದೆ. ಎಲ್ಲವನ್ನು ಮಿಕ್ಸ್ ಮಾಡಿ ಆದಮೇಲೆ ಒಂದು ಕಪ್ ಆಗುವಷ್ಟು ತಾಜಾ ಮೊಸರು ಹಾಕ್ಕೊಳ್ಬೇಕು. ತುಂಬ ಹುಳಿ ಮೊಸರು ಬೇಡ, ಫ್ರೆಶ್ ಮೊಸರು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಬೇಕು. ತುಂಬ ರುಚಿಯಾಗಿರ್ತದೆ ಈ ರೊಟ್ಟಿ. ಚಪಾತಿ ರೀತಿಯೇ ಮಾಡೋದು, ರೊಟ್ಟಿ ತಟ್ಕೊಂಡು ಮಾಡೋದು. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಒಮ್ಮೆಲೆ ತುಂಬ ಹಾಕೋದು ಬೇಡ, ಯಾಕೆಂದರೆ ನಾವು ತುಂಬ ಮಸಾಲೆ ಸಾಮಗ್ರಿ ಮತ್ತು ಹಸಿ ತೆಂಗಿನ ತುರಿ ಅದರ ಜೊತೆಗೆ ಮೊಸರು ಕೂಡ ಹಾಕಿದ್ದೇವೆ. ಹಾಗಾಗಿ ನೀರು ತುಂಬ ಬೇಕಾಗೋದಿಲ್ಲ. ಆದರೆ ಸ್ವಲ್ಪ ಮೆತ್ತಗೆ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಸ್ವಲ್ಪ ಚಪಾತಿಗೆ ಕಲಸೋದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಬೇಕು ಈ ಹಿಟ್ಟನ್ನು. ಅಕ್ಕಿ ರೊಟ್ಟಿಗೆ ನಾವು ಮಾಡ್ತೇವೆ ನೋಡಿ ಹಾಗೆ. ಹಿಟ್ಟೀಗ ರೆಡಿಯಾಗಿದೆ. ಇದರಲ್ಲೀಗ ಚಿಕ್ಕ ಚಿಕ್ಕ ಪೋರ್ಷನ್ ಚಿವುಟ್ಕೊಳ್ಬೇಕು. ಪಾರ್ಚ್ಮೆಂಟ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಅದರ ಮೇಲ್ಗಡೆ ಅಕ್ಕಿ ರೊಟ್ಟಿಗೆ ನಾವು ಹೇಗೆ ರೊಟ್ಟಿ ತಟ್ತೇವೆ ಅದೇ ರೀತಿ ತಟ್ಕೊಳ್ಬೇಕು. ಹಿಟ್ಟು ತುಂಬ ಮೆತ್ತಗೆ ಕಲಸಿರೋದ್ರಿಂದ ಚಪಾತಿ ಲಟ್ಟಿಸಲಿಕ್ಕೆ ಅಷ್ಟು ಕನ್ವೀನಿಯೆಂಟ್ ಆಗೋದಿಲ್ಲ. ಮತ್ತು ಚಪಾತಿ ಥರ ಲಟ್ಟಿಸಬೇಕು ಅಂತಿದ್ರೆ ಮತ್ತೆ ನಾವು ಅದಕ್ಕೆ ಹಿಟ್ಟನ್ನೆಲ್ಲ ಉದುರಿಸ್ಕೊಂಡು ಮಾಡಬೇಕು. ಅದ್ರ ಬದಲು ಈ ರೀತಿ ರೊಟ್ಟಿ ತಟ್ಕೊಂಡ್ರೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಸಾಕಾಗ್ತದೆ. ಎಷ್ಟಾಗ್ತದೆ ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು ಇದನ್ನು. ಇದೇ ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಾನು ಹಾಕಿಲ್ಲ. ಅಕ್ಕಿ ಹಿಟ್ಟು ಮತ್ತು ಅದರ ಎರಡು ಪಟ್ಟು ಗೋಧಿ ಹಿಟ್ಟು ಹಾಕಿ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಕೈಯಿಂದ ತಟ್ಕೊಂಡಿರೋ ರೊಟ್ಟಿನ ಕಾವಲಿ ಮೇಲೆ ಕಾವಲಿನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಎಣ್ಣೆ ಸವರ್ಕೊಂಡು ಈ ರೊಟ್ಟಿನ ಹಾಕ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಎರಡು ಕಡೆ. ಈ ರೊಟ್ಟಿನ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಸ್ವಲ್ಪ ಬೆಣ್ಣೆ ಇದ್ದರೆ ಅಥವಾ ತುಪ್ಪ ಇದ್ದರೆ ಅದ್ರ ಮೇಲೆ ಹಾಕ್ಕೊಂಡು ತಿನ್ನಬೇಕು. ತಿನ್ನುವಾಗ ಸೈಡ್ ಡಿಶಲ್ಲಿ ಚಟ್ನಿನೂ ನೀವು ಬಳಸ್ಬೋದು ಅಥವಾ ಸಾಂಬಾರು ಅಥವಾ ಯಾವುದೇ ಕರಿನೂ ಕೂಡ ಬಳಸ್ಬೋದು. ತುಂಬಾ ರುಚಿಯಾಗಿರ್ತದೆ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಈಗ ಒಂದು ಸ್ಯಾಂಡ್ವಿಚ್ ಮಾಡೋಣ. ಬೆಳಗಿನ ಬ್ರೇಕ್ಫಾಸ್ಟ್ ಅಂತ ಹೇಳಿದರೆ ಬಹಳ ಸುಲಭವಾಗಿ ಕೆಲವರು ಮಾಡುವಂಥದ್ದು ಸ್ಯಾಂಡ್ವಿಚ್. ಇಲ್ಲಿ ನಾನು ಒಂದು ದೊಡ್ಡ ಚಮಚ ಆಗುವಷ್ಟು ಆಲಿವ್ ಆಯಿಲ್ನ ಸಣ್ಣ ಉರಿಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವೀಟ್ ಕಾರ್ನ್ ಕರ್ನಲ್ಸ್ನ ಹಾಕಿದ್ದೇನೆ. ಕಾಳುಗಳನ್ನು ಒಂದು ಅರ್ಧ ಕಪ್ ಆಗುವಷ್ಟು ಇದೆ. ಚೆನ್ನಾಗಿ ಅದನ್ನ ಒಂದೆರಡು ನಿಮಿಷ ಬಾಡಿಸ್ಕೊಂಡು ಪಾಲಕ್ ಎಲೆಗಳನ್ನು ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಒಂದು ಗೊಂಚಲಾಗುವಷ್ಟು ಪಾಲಕ್ ಎಲೆ, ದಂಟು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೊಂದು ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಕೂಡ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಳ್ಬೇಕು.
ಆಲಿವ್ ಆಯಿಲ್ ಹಾಕಿರೋದ್ರಿಂದ ತುಂಬ ದೊಡ್ಡ ಉರಿಯಲ್ಲಿ ಹೊಗೆ ಬರುವಷ್ಟು ಬಿಸಿ ಮಾಡ್ಕೊಳ್ಬಾರ್ದು ಆಲಿವ್ ಆಯಿಲ್ನ. ಸಣ್ಣ ಉರಿಯಲ್ಲಿನೇ ಅದನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ತಕ್ಷಣ ಇದು ಸ್ವೀಟ್ ಕಾರ್ನ್ ಮತ್ತು ಪಾಲಕ್ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಐದು ನಿಮಿಷ ಅದನ್ನ ಬೇಯಿಸ್ಕೊಂಡಿದ್ದೇನೆ. ಬೇಯಿಸಿರೋ ಪಾಲಕ್ ಮತ್ತು ಸ್ವೀಟ್ ಕಾರ್ನ್ನ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಈಗ ಈಗಾಗಲೇ ನಾನು ತುರಿದಿಟ್ಕೊಂಡಿದ್ದೇನೆ ಮೊಜರೆಲ್ಲ ಚೀಸನ್ನು. ಪಿಜ್ಜಾಗೆಲ್ಲ ನೀವು ಬಳಸುವಂಥ ಚೀಸ್ ಸುಮಾರು ಒಂದು ಕಪ್ ಆಗುವಷ್ಟು ಇದೆ. ಇದನ್ನು ಆ ಸ್ವೀಟ್ ಕಾರ್ನ್ ಕರ್ನಲ್ಸ್ ಮತ್ತು ಪಾಲಕ್ ಮಿಶ್ರಣ ಬಿಸಿ ಇರುವಾಗನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಇರುವಾಗನೇ ಹೀಗೆ ಹಾಕಿದರೆ ಚೀಸ್ ಬೇಗ ಕರಗ್ತದೆ, ಮೆಲ್ಟ್ ಆಗ್ತದೆ. ಇನ್ನು ಇಲ್ಲ ನಾವು ಬ್ರೆಡ್ ಸ್ಯಾಂಡ್ವಿಚ್ ಪ್ರಿಫರ್ ಮಾಡೋದಿಲ್ಲ, ಚೀಸ್ ಹಾಕೋದಿಲ್ಲ ಅಂತ ಹೇಳೋರು ಇದನ್ನು ಸ್ಕಿಪ್ ಮಾಡ್ಬೋದು. ಕೆಲವೊಮ್ಮೆ ತಿನ್ನುವ ಆಸೆ ಎಲ್ಲರಿಗೂ ಆಗ್ತದೆ, ಎಲ್ಲ ರೀತಿಯ ಬ್ರೇಕ್ಫಾಸ್ಟ್ ಎಲ್ಲ ರೀತಿಯ ಫುಡ್ ತಿನ್ನಬೇಕು ಅಂತ ಆಸೆ ಆದಾಗ ಅದರಲ್ಲೇ ನಾವು ಎಷ್ಟಾಗ್ತದೆ ಅಷ್ಟು ಹೆಲ್ದಿ ವರ್ಷನ್ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ಬೋದು. ನಾನು ಅದಕ್ಕೆ ಮಸಾಲೆಗಳನ್ನೆಲ್ಲ ಕಡಿಮೆ ಹಾಕಿ ಮಾಡಿದ್ದೇನೆ. ಚೀಸ್ ಬೇಡದೇ ಇರೋರು ಸ್ಕಿಪ್ ಕೂಡ ಮಾಡ್ಬೋದು. ಸ್ಯಾಂಡ್ವಿಚ್ ಥರ ಆ ಮಿಶ್ರಣನ ಎರಡು ಬ್ರೆಡ್ ಸ್ಲೈಸ್ ಮಧ್ಯೆ ಇಟ್ಟು ಬೆಣ್ಣೆ ಸವರ್ಕೊಂಡು ಸ್ಯಾಂಡ್ವಿಚನ್ನ ಟೋಸ್ಟ್ ಮಾಡ್ತಾ ಇದ್ದೇನೆ. ಎರಡೂ ಕಡೆ ಚೆನ್ನಾಗಿ ಬೆಣ್ಣೆ ಉತ್ಕೊಳ್ತಾ ಇದ್ದೇನೆ. ಅಪರೂಪಕ್ಕೊಮ್ಮೆ ಈ ರೀತಿ ಸ್ಯಾಂಡ್ವಿಚ್ ಅಥವಾ ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ತಿಂದರೆ ಮಕ್ಕಳಿಗೂ ಇಷ್ಟ ಆಗ್ತದೆ, ದೊಡ್ಡವರಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ತಿಂದ ಅನುಭವ ಇರ್ತದೆ. ಹೋಟೆಲ್ಗಳಿಗೆ ಹೋದಾಗ ನಾವು ಬೇರೆ ಬೇರೆ ರೀತಿಯಲ್ಲಿ ಆರ್ಡರ್ ಮಾಡ್ತೇವೆ, ಅಂಥದನ್ನೆಲ್ಲ ಮನೆಯಲ್ಲೇ ಸಿಂಪಲ್ಲಾಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡ್ಕೊಳ್ಬೋದು. ಸುಲಭವಾಗಿ ಚೀಸ್ ಬರ್ಸ್ಟ್ ಪಾಲಕ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಇದನ್ನು ನೀವು ಗ್ರೀನ್ ಚಟ್ನಿ ಇದೆ ಗ್ರೀನ್ ಚಟ್ನಿ ಜೊತೆ ತಿನ್ಬೋದು, ಟೊಮ್ಯಾಟೊ ಕೆಚಪ್ ಇದ್ದರೆ ಅದ್ರ ಜೊತೆ ತಿನ್ಬೋದು, ಅಥವಾ ಹಾಗೇನೂ ಕೂಡ ತಿನ್ಬೋದು. ಹಾಗೇನೂ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಈಗ ನಾಲ್ಕನೇ ರೆಸಿಪಿ ತುಂಬ ಸುಲಭವಾದ ರೆಸಿಪಿ, ಪಾಲಕ್ ಇಡ್ಲಿ ಹೇಗೆ ಮಾಡೋದಂತ ನೋಡೋಣ. ಅರ್ಧ ಗಂಟೆಯೊಳಗೆ ಮಾಡ್ಕೊಳ್ಬೋದು ಇದನ್ನ. ಮೊದಲು ಅರ್ಧ ದೊಡ್ಡ ಚಮಚ ಆಗುವಷ್ಟು ತುಪ್ಪನ ಪ್ಯಾನಲ್ಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಸಾಸಿವೆ, ಒಂದು ದೊಡ್ಡ ಚಮಚ ಉದ್ದಿನಬೇಳೆ, ಒಂದು ದೊಡ್ಡ ಚಮಚ ಕಡಲೆಬೇಳೆ, ಸ್ವಲ್ಪ ಗೋಡಂಬಿ ಒಂದೆರಡು ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಂಡು ಒಂದು ಮೂರನೇ ಕಪ್ ಆಗುವಷ್ಟು ಕ್ಯಾರೆಟ್ ತುರಿಗಳನ್ನ ಹಾಕಿ ಒಂದೆರಡು ನಿಮಿಷ ಹುರಿತಾ ಇದ್ದೇನೆ. ಕ್ಯಾರೆಟನ್ನು ಚೆನ್ನಾಗಿ ಹುರಿದಾದ್ಮೇಲೆ ಒಂದು ಕಪ್ ಆಗುವಷ್ಟು ರವೆ ಹಾಕ್ಕೊಳ್ಬೇಕು. ರವೆನೂ ಕೂಡ ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ನಿಮಿಷ ಹುರಿಬೇಕು. ಉಪ್ಪಿಟ್ಟಿಗೆ ಬಳಸುವಂಥ ರವೆ ಇಲ್ಲಿ ನಾನು ಬಳಸಿರೋದು. ಚಿರೋಟಿ ರವೆ ಇದ್ದರೆ ಅದನ್ನು ಬಳಸ್ಬೋದು, ಬೊಂಬೆ ರವೆ ಇದ್ದರೆ ಒಳ್ಳೆಯದು. ಚೆನ್ನಾಗಿ ಹುರಿದಾದ ಮೇಲೆ ಒಂದು ಪಾತ್ರೆಗೆ ಹಾಕಿ ತಾಜಾ ಮೊಸರು ಒಂದು ಕಪ್ ಹಾಕ್ಕೊಳ್ತಾ ಇದ್ದೇನೆ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ ಇಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಒಂದು ಐದು ನಿಮಿಷ ಹಾಗೆ ಬಿಟ್ಟು ಬಿಡಬೇಕು, ಸಮಯ ಇದ್ದರೆ. ಇಲ್ಲದೇ ಇದ್ದರೆ ತಕ್ಷಣವೂ ಮಾಡ್ಬೋದು. ಮತ್ತು ಪುನಃ ಒಂದು ಅರ್ಧ ದೊಡ್ಡ ಚಮಚ ಆಗುವಷ್ಟು ತುಪ್ಪದಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿ ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಹುರಿತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಪಾಲಕ್ ಎಲೆಗಳನ್ನ ಹಾಕಬೇಕು. ಎರಡು ಗೊಂಚಲು ಪಾಲಕ್ ಎಲೆ ತೊಗೊಂಡಿದ್ದೇನೆ ನಾನಿಲ್ಲಿ. ರವೆಗೆ ನೀವು ಕಂಪೇರ್ ಮಾಡಿ ನೋಡಿದರೆ ಪಾಲಕ್ ಪ್ರಮಾಣ ಜಾಸ್ತಿ ಇದೆ, ಅದು ಬೇಗ ಬಾಡ್ತದೆ. ಬಾಡಿ ನಂತರ ಅದನ್ನ ರುಬ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ತಣಿಸ್ಕೊಂಡು ಆಮೇಲೆ ರುಬ್ಕೊಳ್ಬೇಕು. ಈ ರೀತಿ ಪೇಸ್ಟ್ ರೆಡಿ ಆಗ್ತದೆ. ಇದನ್ನು ರವೆ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಇಡ್ಲಿ ನೋಡಲಿಕ್ಕೂ ತುಂಬ ಸುಂದರವಾಗಿ ಹಸಿರು ಬಣ್ಣದಲ್ಲಿ ಕಾಣ್ತದೆ, ತಿನ್ನಲಿಕ್ಕೂ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನಾರ್ಮಲ್ ನಾವು ಇಡ್ಲಿ ಉದ್ದು ಮತ್ತು ಅಕ್ಕಿ ಹಾಕಿ ಇಡ್ಲಿ ಹಿಟ್ಟೇನು ಮಾಡ್ತೇವೆ ಅದಕ್ಕೂ ಕೂಡ ಈ ರೀತಿ ಪಾಲಕ್ ಪೇಸ್ಟ್ನ ಮಾಡಿ ಹಾಕಿ ಮಿಕ್ಸ್ ಮಾಡಿ ಮಾಡ್ಕೊಳ್ಬೋದು. ಕುಕ್ಕಿಂಗ್ ಸೋಡಾ ಬೇಕಿರೋರು ಮಾತ್ರ ಹಾಕಿ, ಅದನ್ನ ಬಳಸದೇ ಇರುವವರು ಸ್ಕಿಪ್ ಮಾಡ್ಬೋದು. ಹಾಕಿದರೆ ಸ್ವಲ್ಪ ಸಾಫ್ಟ್ ಆಗ್ತದೆ ಅಂತ ಕಾಲು ಚಮಚ ಅಡುಗೆ ಸೋಡಾ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿನ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ನಾನು ಮಾಡಿ ತೋರಿಸಿರೋ ಪ್ರಮಾಣದಲ್ಲಿ ಒಂದು ಹನ್ನೆರಡರಿಂದ ಹದಿನೈದು ಇಡ್ಲಿನ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಇಡ್ಲಿ ಒಂದು ಹದಿನೈದು ನಿಮಿಷ ದೊಡ್ಡ ಉರಿಯಲ್ಲಿ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಇಡ್ಲಿ ಈಗ ರೆಡಿಯಾಗಿದೆ. ಬಹಳ ಸಾಫ್ಟಾಗಿ, ರುಚಿಯಾಗಿ, ಕಲರ್ಫುಲ್ಲಾಗಿ ಮಾಡುವಂಥ ಪಾಲಕ್ ರವೆ ಇಡ್ಲಿ ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಇವತ್ತು ನಾನು ತೋರಿಸಿರುವ ನಾಲ್ಕು ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಸುಮಾರು ಅರ್ಧ ಗಂಟೆ ಒಳಗಡೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಬೆಳಗಿನ ಗಡಿಬಿಡಿಯಲ್ಲಿ ನಿಮಗೆ ಮಾಡಲಿಕ್ಕೆ ಸೂಕ್ತವಾಗಿರ್ತದೆ. ಈ ನಾಲ್ಕು ರೆಸಿಪಿಗಳನ್ನು ರಾತ್ರಿ ಊಟಕ್ಕೂ ಕೂಡ ಬೇಗ ಊಟನೇ ಬೇಗನೆ ಊಟ ಮಾಡುವವರು ಮಾಡಿಕೊಂಡು ತಿನ್ಬೋದು. ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.